ಸರ್, ಇದು Hosanagar ತಾಲೂಕು, Shivamogga ಜಿಲ್ಲೆ, ನಗರ ಹೋಬಳಿ, ಗಿಣಿಕಲ್ ಗ್ರಾಮ, ಯಡೂರು ಪಂಚಾಯತಿ, ಸುಳಗೋಡು ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಊರಿದು. ಇದು ಯಡೂರಿಂದ ಗಿಣಿಕಲ್ವರೆಗೂ ಐದು ಐದೂವರೆ ಕಿಲೋಮೀಟರ್ ರಸ್ತೆ ಆಗಿದೆ. ಆ ಕಡೆಯಿಂದ ದೊಡ್ಡಿನಗದ್ದೆವರೆಗೂ ಐದು ಕಿಲೋಮೀಟರ್ ರಸ್ತೆ ಇದೆ. ಮಧ್ಯದಲ್ಲಿ ಮೂರರಿಂದ ನಾಲ್ಕು ಕಿಲೋಮೀಟರ್ ರಸ್ತೆ ಮತ್ತು ಸೇತುವೆಗಳು ಖಾಲಿ ಇದ್ದಾವೆ. ಮೂವತ್ತೈದು ವರ್ಷದಿಂದ ನಿರಂತರವಾಗಿ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತಿದ್ದೀವಿ. ಯಾವ ಶಾಸಕರು, ಸಂಸದರು, ಮಂತ್ರಿಗಳಾಗಿದ್ದಾರೆ, ಯಾರೂ ಸ್ಪಂದನೆ ಮಾಡಿಲ್ಲ. ನಾವು ಅನೇಕ ಮನವಿಗಳು ಕೊಟ್ಟಿದ್ದೀವಿ. ಸುಳ್ಳು ಭರವಸೆಗಳನ್ನು ಕೊಟ್ಟು ಚುನಾವಣೆ ಸಂದರ್ಭದಲ್ಲಿ ಸುಳ್ಳು ಹೇಳಿ ನಮ್ಮನ್ನು ಯಾಮಾರಿಸಿ ಹೋಗ್ತಾರೆ ವಿನಃ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿಲ್ಲ. ನಾವೀಗ ನಮ್ಮ ಮಾಧ್ಯಮದ ಮುಖಾಂತರ ಕೇಳೋದಷ್ಟೇ, ಐವತ್ತು ಮನೆಗಳಿದ್ದಾವೆ, ಸುಮಾರು ಇನ್ನೂರೈವತ್ತು ಮುನ್ನೂರು ಜನಸಂಖ್ಯೆ ಇದೆ. ಇಲ್ಲಿ ರೈತಾಪಿ ವರ್ಗ ಇದೆ. ಎಲ್ಲ ಓಡಾಡಲಿಕ್ಕೆ, ಶಾಲಾ ಮಕ್ಕಳಿಗೆ, ರೈತರಿಗೆ, ಪ್ರತಿಯೊಬ್ಬರಿಗೂ ತೊಂದರೆ. ಈ ಸಂಪರ್ಕ ಕಂಟಿನ್ಯೂ ಆದರೆ ನಮಗೆ Hosanagar ಹೋಗಲಿಕ್ಕೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರು ಹತ್ತಿರ ಆಗೋದ್ರಿಂದ ನಮ್ಗೆ ಅನ ಅನುಕೂಲ ಆಗ್ತದೆ. ಈ ಈ ರೀತಿ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳು ನಾಳೆ ಬೆ ನಾಳೆಯಿಂದ ಇದನ್ನು ಎಚ್ಚೆತ್ತು ಇದಕ್ಕೆ ಸ್ಪಂದನೆ ಮಾಡ್ಬೇಕಂತ ಕೇಳ್ಕೊತಿದ್ದೀವಿ. ಈ ಹಿಂದೆ ಇದೇ ಬ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಒಂದು ಕೋಟಿ ರೂಪಾಯಿ ಹಣ ಶಾಂಕ್ಷನ್ ಆಗಿದೆ ಅಂತೇಳಿ ಈ ಬ ಮಾಜಿ ಸಚಿವರು, ಹಾಲಿ ಎಮ್ ಎಲ್ ಎಗಳು ಹೇಳಿದರು. ಕೊನೆಗೆ ನೋಡೋಲ್ಲರಿಗೂ ಅದು ಸುಳ್ಳಾಗಿದೆ. ಆದರೆ ಈಗ ಹೋಗಿ ಕೇಳಿದರೆ ಅದು ಎಲ್ಲ ಗ್ಯಾರಂಟಿಗೆ ಹೋಯ್ತು, ಕ್ಯಾನ್ಸಲ್ ಆಗಿದೆ ಅಂತ ಸುಳ್ಳು ಸಬೂಬನ್ನು ಹೇಳ್ತಾರೆ ವಿನಃ ನಮ್ಗೆ ಯಾರೂ ಸ್ಪಂದಿಸ್ತಾ ಇಲ್ಲ. ಈ ನಮ್ಮ ಮನವಿ ಇಷ್ಟೇ, ಇವರು ಇನ್ನಾದರೂ ಸಹ ಎಚ್ಚೆತ್ತು ಇದಕ್ಕೆ ನನಗೆ ನಮಗೊಂದು ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಮಳೆಗಾಲದಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಳೆಗಾಲದಲ್ಲಿ ದಾಟಾಡಲಿಕ್ಕೆ ಆಗ್ತಾ ಇಲ್ಲ. ನೀರು ಬರ್ತದೆ, ಆ ಮಣ್ಣೆಲ್ಲ ಕೊಚ್ಕೊಂಡು ಹೋದಾಗ ಬರೇ ಮರಗಳು ಮಾತ್ರ ಉಳ್ಕೋತವೆ, ಬಿಟ್ಟರೆ ಮತ್ತೇನು ಓಡಾಡ್ಲಿಕ್ಕೆ ಆಗೋದೇ ಇಲ್ಲ. ಆ ಕಡೆ ಆ ಕಡೆ, ಈ ಕಡೆ ಈ ಕಡೆ, ಆ ಕಡೆ ಆ ಕಡೆ ಇರಬೇಕು, ಈ ಕಡೆ ಈ ಕಡೆ ಇರಬೇಕು ಅಂದರೆ ಸಂಪರ್ಕ ಕಡಿದು ಹೋಗ್ಬಿಡ್ತದೆ, ಸಂಪರ್ಕನೇ ಇರೋದಿಲ್ಲ.
ಸುಮಾರು ಎಷ್ಟು ಖರ್ಚು ಬೇಕಾಗ್ತದೆ ಇದಕ್ಕೆ?
ಇದು ಸಹ ಸುಮಾರು ಒಂದು ಮೂರ್ನಾಲ್ಕು ಕೋಟಿ ಖರ್ಚು ಬರ್ಬೋದು. ಸಣ್ಣ ಸೇತುವೆಗಳು ಎರಡು ಆಗಬೇಕು, ಮತ್ತು ಉಳಿದು ಬರ್ತಿ ಟಾರ್ ರಸ್ತೆಗಳು. ಅಂದಾಜು ಐದು ಕೋಟಿ ಒಳಗೆ ಅಷ್ಟಿದ್ರೆ ಆಗ್ತದೆ. ಆಗ್ತಾ ಇಲ್ಲ. ಮೂವತ್ತೈದು ವರ್ಷದ ಹೋರಾಟ ನಿರಂತರವಾಗಿ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡಿದರೆ, ಅದಕ್ಕಿಂತ ಹೆಚ್ಚು ನಮ್ಮ ನಾವು ಪ್ರಬಲಕ್ಕೆ ಬಂದು ನಾವು ಸಹ ಹೋರಾಟ ಮಾಡ್ತಿದ್ವಿ, ಯಾವುದೇ ಫಲ ಸಿಗಲಿಲ್ಲ. ಇನ್ನಾದರೂ ಅವರು ಎಚ್ಚೆತ್ತುಕೊಂಡು ಇದನ್ನು ಮಾಡಿಕೊಡ್ಬೇಕಂತ ತಾವು ತಮ್ಮ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತಿದ್ದೀವಿ. ಇನ್ನೂ ಒಂದು ಮನವಿ ಇದೆ, ನಾವು ಎಮ್ ಎಲ್ ಆರ್ ಇದು ಮಾಡಿಕೊಡ್ಲಿಕ್ಕೆ ಅವ್ರಿಗೆ ಆಗದೇ ಇಲ್ಲ, ನಮ್ಮ ಹತ್ರ ಶಕ್ತಿ ಇಲ್ಲ ಅಂತೇಳಿ ನಮ್ಮ ಮುಂದೆ ಏನಾರು ಹೇಳಿದ್ರೆ ಅದಕ್ಕೆ ಪರ್ಯಾಯ ಮಾರ್ಗವನ್ನು ನಾವು ಹುಡುಕ್ತೀವಿ. ಅದನ್ನು ಸಮೇತ ಎಮ್ ಎಲ್ ಆರ್ ನಾಳೆ ಬೆಳಗ್ಗೆ ಸ್ಪಷ್ಟಪಡಿಸ್ಬೋದು. ನಮ್ಮ ಹೆಸರು ಪುರುಷೋತ್ತಮ, ಸಹಕಾರ ಸಂಘದ ನಿರ್ದೇಶಕರು ನಾನು, ಯಡೂರು.
ನನ್ನ ಹೆಸರು Shivaraj ಅಂತೇಳಿ. ಒಂದು ಮೂವತ್ತೈದು ವರ್ಷದಿಂದ ನಮ್ಮದು ಈ ರೋಡ್ ಬಗ್ಗೆ ತುಂಬ ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಅಪ್ಪರಿಗೆಲ್ಲ ಈಗ ಅವರು ಹೋರಾಟ ಮಾಡಿ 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 ಅವರು ಸುಮ್ಮನಾಗ್ಬಿಟ್ಟಿದ್ದಾರೆ. ಈಗ ನಾವು ಮಕ್ಕಳು ಹೋರಾಟ ಮಾಡ್ತೀವಿ. ಮೂವತ್ತೈದು ವರ್ಷ ಆಗಿದೆ ನಮ್ಮ ಅಪ್ಪರು ಹೋರಾಟ ಮಾಡ್ತಾ. ಆ ಮೂವತ್ತೈದು ವರ್ಷದಿಂದನೂ ಅರ್ಜಿ ಕೊಡ್ತಾನೆ ಬರ್ತಾ ಇದ್ದೀವಿ.
ಅರ್ಜಿ ಕೊಡ್ತಾನೆ ಇದ್ದೀವಿ, ಹೋಗ್ತಾ ಹೋಗ್ತಾನೆ ಇದ್ದೀವಿ, ರಾಜಕೀಯ ವ್ಯಕ್ತಿಗಳ ಹತ್ರ ಹೋಗ್ತಾ ಇದ್ದೀವಿ, ಎಲ್ಲರ ಹತ್ರ ಕೇಳ್ತಾ ಇದ್ದೀವಿ. ಏನು ಮಾಡಿದ್ರು ಆಗ್ತಾ ಇಲ್ಲ. ಅವ್ರು ಹೇಳೋದು ನಮ್ಮ ಕನಸು ಇದು, ನಾವು ಮಾಡ್ತಿದ್ದೀವಿ, ನಾವು ಕನಸು ಈ ರೋಡ್ ಮಾಡೇ ಮಾಡ್ತೀವಿ ಅಂತ ಎಲ್ಲ ಅಧಿಕಾರಿಗಳು ಹೇಳೋದು ಬಿಟ್ಟರೆ ಎಮ್ ಎಲ್ ಎಗಳು, ನಮ್ಮ ಎಂ ಪಿಗಳು ಎಲ್ಲರ ಹತ್ರನೂ ಹೋಗಿ ಬಂದಿದ್ದೀವಿ, ರೋಡ್ ಆಗ್ತಾ ಇಲ್ಲ. ಇದು ಗಿಣಿ ಸೂಲದ ಮಕ್ಕಿ ರಸ್ತೆ, ಗಿಣಿಕಲ್ಲಿಂದ ದೊಡ್ಡಿಗೆದ್ದೆ, ರಾವೆ ದೊಡ್ಡಿಗೆದ್ದೆ ಟಚ್ ಆಗೋ ರೋಡ್ ಇದು. Hosanagar ಕ್ಕೆ ಹದಿನೆಂಟು ಕಿಲೋಮೀಟರ್ ಸೇವ್ ಆಗುತ್ತೆ ಸರ್. ಇಲ್ಲಿಂದ ನಾವು ಹೋಗೋದಾದರೆ ಹದಿನೆಂಟು ಕಿಲೋಮೀಟರ್ ಸೇವ್ ಆಗುತ್ತೆ. ಈ ರೇ ರೋಡಿಂದ ಎಷ್ಟು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಅಂಗ ಅಂಗನವಾಡಿ ಮಕ್ಕಳಿದ್ದಾರೆ. ನಮ್ಮಮ್ಮಗೆ ಅರವತ್ತೈದು ವರ್ಷ, ಅವರಿಗೆ ತುಂಬ ಕಾಯಿಲೆ, ಅವ್ರು ಓಡಾಡಲ್ಲ. ಅಂಥದ್ರಲ್ಲಿ ನಮ್ಮಮ್ಮನ ಹೊತ್ಕೊಂಡು ಹೋಗೋ ಪರಿಸ್ಥಿತಿ, ಎಷ್ಟೋ ಮಳೆಗಾಲದಲ್ಲಿ ಹೊತ್ಕೊಂಡು ಹೋಗೋ ಪರಿಸ್ಥಿತಿ ಇದೆ ಈ ರೋಡಲ್ಲಿ. ಇಲ್ಲಿಂದ ಇರೋದು ಮೂರು ಕಿಲೋಮೀಟ್ರ್ ಅಷ್ಟೇ ರೋಡು ಸರ್. ನಮ್ಮ ಮನೆ ಒಂದು ಒಂದು ಇಲ್ಲಿಂದ ಲೆಕ್ಕ ಹಾಕಿದ್ರೆ ಒಂದು ಐವತ್ತು ಎರಡು ಕಿಲೋಮೀಟ್ರ್ ಇದೆ, ಒಂದು ಐವತ್ತು ಮನೆಗಳು ಸಿಗ್ತವೆ. ಅಲ್ಲಿಂದ ಲೆಕ್ಕ ಹಾಕಿದ್ರೆ ಒಂದು ಐವತ್ತು ಮನೆಗಳು ಸಿಗ್ತವೆ. ಇಂಥ ರೋಡನ್ನು ಮಿನಿಸ್ಟ್ರುಗಳು ಆಗಿದ್ದಾಗೂ ತುಂಬ ಹೋರಾಟ ಮಾಡಿದ್ವಿ, ಮಾಡಿಕೊಡಿ ಮಾಡಿಕೊಡಿ, ನಮ್ಮ ಸಮಸ್ಯೆಗಳನ್ನೆಲ್ಲ ಎಲ್ಲ ಹೇಳ್ಕೊಂಡ್ವಿ. ಎಷ್ಟೋ ಸತಿ ಈ ವಿಡಿಯೋಗಳು ಮಾಡಿ, ಫೋಟೋಗಳು ಮಾಡಿ, ನಮ್ಮ ಸಮಸ್ಯೆಗಳನ್ನ, ನಮ್ಮ ಇಲ್ಲಿ ಆರೋಗ್ಯ ಸರಿ ಇಲ್ದಿದ್ದವ್ರನ್ನೆಲ್ಲ ಹೊತ್ಕೊಂಡೋಗಿದ್ದು ವೀಡಿಯೋಗಳು ಅದು ಇದು ತೋರಿಸಿ ತೋರಿಸಿ ಅದೆಲ್ಲ ಮಾಡಿದ್ದೀವಿ. ಎಷ್ಟೋ ಕಡೆ ಹೋಗಿದ್ದೀವಿ. ಆದರೆ ನಮ್ಮ ರೋಡ್ ಇಲ್ಲಿವರೆಗೂ ಒಂದು ರೂಪಾಯಿ ಕೆಲಸಗಳಾಗಿಲ್ಲ. ವರ್ಷನೂ ನಾವೇ ಹೊಂಡ ಬಿದ್ದಲ್ಲಿ ಮಣ್ಣು ಹಾಕ್ಕೊಳೋದು, ನಾವೇ ರೆಡಿ ಮಾಡ್ಕೊಳೋದು, ಹೋಗೋದು. ಮಳೆಗಾಲ ಬೇಸಿಗೆ ಬಂದ ತಕ್ಷಣ ಮಣ್ಣು ಹಾಕ್ಕೊಳೋದು, ಮಳೆಗಾಲದಲ್ಲಿ ನಾವು ಓಡಾಡೋದೇನಿಲ್ಲ, ಇದು ಸಂಪರ್ಕನೇ ಕಳ್ಕೊಳುತ್ತೆ ಈ ರೋಡು. ಆ ಥರ ಪರಿಸ್ಥಿತಿ ಇದೆ ಸರ್. ಏನಾದ್ರು ಈಗ ನಿಮ್ಮ ನ್ಯೂಸ್ ಕಡೆಯಿಂದ ಏನಾದ್ರು ನಮಗೆ ಆದಷ್ಟು ಅನುಕೂಲ ಆಗಲಿ ಅಂತೇಳಿ ನಿಮ್ಮ ಹತ್ರ ನಾವು ಇವಾಗ ಬಂದಿದ್ದೀವಿ. ಇದ್ರ ಮುಂದೆ ಇನ್ನೂ ಆಗಿಲ್ಲ ಅಂದರೆ ನಾವು ಇನ್ನೂ ನೆಕ್ಸ್ಟ್ ಹೋರಾಟಕ್ಕೂ ರೆಡಿ ಇದ್ದೀವಿ ಅಷ್ಟೇ. ಇನ್ನಾಗಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ. Shivaraj ಅಂತೇಳಿ.
ನನ್ನ ಹೆಸರು ಅಮೃತ. ನಾನು ಇದೇ ರೋಡಲ್ಲಿ ಪ್ರತಿದಿನ ಓಡಾಡ್ತೀನಿ ನನ್ನ ಮಗಳನ್ನ ಕರ್ಕೊಂಡು. ಎಲ್ಲರೂ ರೋಡಲ್ಲಿ ಬಿದ್ದಿದ್ದು ಗಾಡಿಗೆ ಎಲ್ಲರೂ ಕಲ್ಗಿಲ್ ಸಿಕ್ತು ಸ್ಕಿಡ್ ಆಗಿ ಬಿದ್ದರೆ ಯಾರು ಹೊಣೆ? ಪ್ರತಿದಿನ. ಆಮೇಲೆ ವಯಸ್ಸಾದವ್ರು ಇದ್ದಾರೆ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊ ಹೋಗ್ಬೇಕಾಗತ್ತೆ. ಬಿ ಪಿ, ಶುಗರು, ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇದ್ದರಿದ್ದಾರೆ. ಅವ್ರನ್ನೂ ಸಮೇತ ಹೊತ್ಕೊಂಬಂದು ಈ ಕಡೆ ಕರ್ಕೊಂಬಂದು ನಾವು ಗಾಡಿ ಹಾಕಬೇಕು. ಆ ಒಂದು ಪರಿಸ್ಥಿತಿ ಆಗಿದೆ ಈ ರೋಡ್ ಇಲ್ಲದೆ. ಇದೊಂದು ರೋಡು ಸಮೇತ ಒಂದು ಗಿಣಿಕಲ್ಲಿಂದ Hosanagar ರೂಟಿಗೆ ತಲುಪುತ್ತೆ. ಈ ರೋಡ್ ಆ ಮಾತು ಕೊಟ್ಟರೆ ನಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಆ ಕಡೆ ಹೋಗೋದನ್ನು ತಪ್ಪಿಸ್ಕೊಂಡು ಈ ರೂಟಲ್ಲೇ ಹೋಗ್ಬೋದು. ಮೂರು ಕಿಲೋಮೀಟರ್ ಅಷ್ಟೇ ಇರೋದು ಅದು ಉಳಿದಿದ್ದು. ಆ ಕಡೆ ರೂಟಲ್ಲೂ ದೊಡ್ಡಿನ ಗೆದ್ದೆ ತನಕ ಆಗಿದೆ, ಈ ಕಡೆ ಗಿಣಿಕಲ್ ತನಕ ಕಂಪ್ಲೀಟ್ ಆಗಿದೆ ರೋಡು. ಇದೊಂದು ಮೂರು ಕಿಲೋಮೀಟರ್ ಮಾತ್ರ ಸ್ವಲ್ಪ ಉಳಿಸ್ಯಾರಷ್ಟೇ. ದಯವಿಟ್ಟು ಬೇಗನೆ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊಡ್ತೀನಿ. ಧನ್ಯವಾದಗಳು.